ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮಂಗಳೂರಿನ ಎಲ್ಲರೂ ಇಷ್ಟಪಡುವ ಮಳೆಗಾಲದಲ್ಲಿ ಜಾಸ್ತಿ ದೇಹ ಬೆಚ್ಚಗಿರಲು ಮಾಡುವಂಥ ಸಾರು ಇದು kudutha saaru. ಬನ್ನಿ ಇದನ್ನು ಮಾಡೋದು ಹೇಗೆ ಅಂತ ನೋಡುವ. ಈಗ ಗ್ಯಾಸ್ ಆನ್ ಮಾಡಿ ಕಡಾಯಿ ಬಿಸಿ ಆಗಲು ಇಟ್ಟು ಅರ್ಧ ಕಪ್ಪು ಹುರುಳಿಕಾಳು ಹಾಕಿದ್ದೇನೆ. ಇದಕ್ಕೆ ನಾವು ತುಳುವಲ್ಲಿ ಕುಡು ಅಂತ ಹೇಳ್ತೇವೆ. ಹುರುಳಿಕಾಳಿನ ಸಾರು ಮಾಡ್ತಾ ಇದ್ದೇನೆ. ಹುರುಳಿಕಾಳು ಬೇಯಿಸಿ ನಾವು ಸಾರು ಮಾಡ್ತೇವೆ, ಆದರೆ ಬೇಯಿಸೋದಕ್ಕಿಂತ ಈ ರೀತಿ ಚೆನ್ನಾಗಿ ಹುರಿದು ಸಾರು ಮಾಡಿದರೆ ಇದು ತುಂಬ ಪರಿಮಳ. ಊಟ ಮಾಡಿ ಕೈ ತೊಳೆದರೂ ಅದರ ಪರಿಮಳ ಹೋಗೋದೇ ಇಲ್ಲ. ಹುರುಳಿಕಾಳು ಉಷ್ಣ ಅಂತ ಹೇಳ್ತಾರೆ, ಹಾಗಾಗಿ ಇದನ್ನು ಮಳೆಗಾಲದಲ್ಲಿ ಜಾಸ್ತಿ ಮಂಗಳೂರು ಕಡೆ ಮಾಡ್ತೇವೆ. ಇಲ್ಲಿ ನಾನು ಗ್ಯಾಸ್ ಫಾಸ್ಟ್ ಇಟ್ಟು ಇದನ್ನು ಹುರಿದುಕೊಳ್ತಾ ಇದ್ದೇನೆ. ಕೈ ಬಿಡದೆ ಈ ರೀತಿ ಮಗುಚುತ್ತಾ ಇರಬೇಕು. ಇದು ಹುರಿದು ಆಗ್ತಾ ಬರುವಾಗ ಪಟ್ ಪಟ್ ಅಂತ ಸೌಂಡ್ ಬರ್ತದೆ, ಅಷ್ಟರವರೆಗೆ ಇದನ್ನು ಹುರಿದುಕೊಳ್ಬೇಕು. ಆದರೆ ಕೈ ಬಿಡದೆ ಇದನ್ನು ಮಗುಚುತ್ತಾ ಹುರಿದುಕೊಳ್ಬೇಕು, ಕಪ್ಪಗಾಗಬಾರ್ದು ಇದು. ಈಗ ನೋಡಿ, ಇದು ಆಗ್ತಾ ಬಂದಿದೆ, ಕಲರ್ ಕೂಡ ಚೇಂಜ್ ಆಗಿದೆ. ನಾನೀಗ ಇಲ್ಲಿ ಗ್ಯಾಸ್ ಆಫ್ ಮಾಡ್ತೇನೆ. ಆನಂತರ ಹುರಿದ ಹುರುಳಿಕಾಳನ್ನು ಎರಡು ಮೂರು ಸಲ ನೀರಿನಲ್ಲಿ ಚೆನ್ನಾಗಿ ತೊಳೆದು ನಂತರ ಕುಕ್ಕರಿಗೆ ಹಾಕಿಕೊಳ್ಳಿ. ಅರ್ಧ ಕಪ್ ಹುರುಳಿಕಾಳಿಗೆ ಐದು ಕಪ್ಪು ನೀರು ಹಾಕ್ತಾ ಇದ್ದೇನೆ. ಹಾಗೆಯೇ ಒಂದು ಟೊಮೊಟೊವನ್ನು ನೋಡಿ ಎರಡು ಭಾಗ ಮಾಡಿ ಕಟ್ ಮಾಡಿ ಹಾಕಿದ್ದೇನೆ. ಕುಕ್ಕರ್ನ ಮುಚ್ಚಳ ಮುಚ್ಚಿ ಗ್ಯಾಸ್ ಆನ್ ಮಾಡಿ ಕುಕ್ಕರ್ ಹತ್ತು ವಿಸಲ್ ಬರೋ ತನಕ ಇದನ್ನು ಬೇಯಿಸಿಕೊಳ್ಬೇಕು. ಹುರುಳಿಕಾಳು ಚೆನ್ನಾಗಿ ಬೇಯಬೇಕು. ಹುರುಳಿಕಾಳು ಎಷ್ಟು ಬೇಯ್ತದೆ ಅಷ್ಟು ಸಾರು ರುಚಿಯಾಗಿ ಬರ್ತದೆ. ಹತ್ತು ವಿಸಲ್ ಆದ ನಂತರ ಗ್ಯಾಸ್ ಆಫ್ ಮಾಡಿದ್ದೆ. ಕುಕ್ಕರ್ ಪ್ರೆಷರೆಲ್ಲ ಹೋದ ನಂತರ ಈಗ ಓಪನ್ ಮಾಡ್ತಾ ಇದ್ದೇನೆ. ಈಗ ಹುರುಳಿಕಾಳು ಮತ್ತು ನೀರನ್ನು ಒಂದು ಸ್ಟ್ರೈನರಿಗೆ ಹಾಕಿ ಸೋಸಿಕೊಳ್ಬೇಕು. ಹುರುಳಿಕಾಳು ಬೇರೆ ತೆಗೆದಿಡಬೇಕು. ಸಾರು ಕೂಡ ಒಂದು ಸೈಡಿಗೆ ತೆಗೆದಿಟ್ಟಿದ್ದೇನೆ. ಈಗ ಮಸಾಲೆ ರೆಡಿ ಮಾಡಲಿಕ್ಕೆ ಗ್ಯಾಸ್ ಆನ್ ಮಾಡಿ ಕಡಾಯಿ ಬಿಸಿ ಆಗಲಿಟ್ಟು ಸ್ವಲ್ಪ ನಾನಿಲ್ಲಿ ಕೊಬ್ಬರಿ ಎಣ್ಣೆ ಹಾಕಿದ್ದೇನೆ, ಅಥವಾ ಯಾವುದೇ ಕುಕ್ಕಿಂಗ್ ಆಯಿಲ್ ಯೂಸ್ ಮಾಡ್ಬೋದು. ಹಾಗೆಯೇ ಆರು ಬ್ಯಾಡಗಿ ಮೆಣಸು, ಸ್ವಲ್ಪ ಕರಿಬೇವನ್ನು ಹಾಕಿ ಗ್ಯಾಸ್ ಮೀಡಿಯಮಲ್ಲಿಟ್ಟು ಇದನ್ನು ಸ್ವಲ್ಪ ಮೆಣಸು ಚೆನ್ನಾಗಿ ಫ್ರೈ ಆಗೋ ತನಕ ಫ್ರೈ ಮಾಡಿಕೊಳ್ಬೇಕು. ಮೆಣಸು ಸರಿ ಫ್ರೈ ಆದ ನಂತರ ಇದಕ್ಕೆ ಮಸಾಲೆಯನ್ನು ಹಾಕಿಕೊಳ್ತಾ ಇದ್ದೇನೆ. ಒಂದೂವರೆ ಟೇಬಲ್ ಸ್ಪೂನ್ ಕೊತ್ತಂಬರಿ ಬೀಜ, ಹಾಗೆಯೇ ಕಾಲು ಟೀ ಸ್ಪೂನ್ ಜೀರಿಗೆ, ಕಾಲು ಟೀ ಸ್ಪೂನ್ ಸಾಸಿವೆ. ಈಗ ಇದನ್ನು ಕೂಡ ಒಂದು ನಿಮಿಷದವರೆಗೆ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಫ್ರೈ ಮಾಡಿ ಗ್ಯಾಸ್ ಆಫ್ ಮಾಡಿ ಪೂರ್ತಿ ಮಸಾಲೆ ತಣ್ಣಗಾದ ನಂತರ ಇದನ್ನು ಮಿಕ್ಸಿ ಜಾರಿಗೆ ಹಾಕಿಕೊಂಡು ಈಗ ಇದರ ಜೊತೆಯೇ ಸ್ವಲ್ಪ ಇಲ್ಲಿ ನಾನೊಂದು ಕಾಲು ಕಪ್ನಷ್ಟು ತೆಂಗಿನ ತುರಿ ಹಾಕ್ತಾ ಇದ್ದೇನೆ. ಜಾಸ್ತಿ ತೆಂಗಿನ ತುರಿ ಬೇಡ, ಕಾಲು ಕಪ್ ಅಥವಾ ನಾಲ್ಕು ಟೇಬಲ್ ಸ್ಪೂನ್ ಹಾಕಿದರೆ ಸಾಕು. ಹಾಗೆ ಸ್ವಲ್ಪ ಚಿಟಿಕೆಯಷ್ಟು ಅರಶಿನ ಪುಡಿ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ಇದನ್ನು ಈ ರೀತಿ ನುಣ್ಣಗೆ ಗ್ರೈಂಡ್ ಮಾಡಿ ತಂದಿದ್ದೇನೆ.
ಗ್ರೈಂಡ್ ಮಾಡಿದ ಮಸಾಲೆ ಜೊತೆಗೆ ಸೋಸಿಟ್ಟ ಹುರುಳಿಕಾಳನ್ನು ಎಲ್ಲವನ್ನು ಹಾಕ್ತಾ ಇದ್ದೇನೆ. ಯಾಕಂದರೆ ಅರ್ಧ ಕಪ್ ಹುರುಳಿಕಾಳು ಮಾತ್ರ ಹಾಕಿದ್ದು. ಇದನ್ನು ನುಣ್ಣಗೆ ಗ್ರೈಂಡ್ ಮಾಡಿದರೆ ಒಳ್ಳೆಯದಾಗೋದಿಲ್ಲ. ಮಿಕ್ಸಿಯಲ್ಲಿ ಪಲ್ಸ್ ಬಟನಲ್ಲಿ ಐದರಿಂದ ಆರು ಸಲ ಈ ರೀತಿ ಒತ್ತಿ ತೆಗೆದರೆ ಆಯಿತು. ನೋಡಿ, ಇಷ್ಟು ಗ್ರೈಂಡ್ ಆಗಿದೆ, ತರಿ ತರಿಯಾಗಿದ್ದು ಗ್ರೈಂಡ್ ಆಗಿದೆ. ಗ್ರೈಂಡ್ ಮಾಡಿದ ಮಸಾಲೆಯನ್ನು ಹುರುಳಿಕಾಳು ಬೇಯಿಸಿದ ನೀರಿನ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಹಾಗೆಯೇ ಮಿಕ್ಸಿ ಜಾರಿಗೆ ಒಂದು ಅರ್ಧ ಕಪ್ಪು ನೀರನ್ನು ಹಾಕಿ ಆ ನೀರನ್ನು ಕೂಡ ಇದಕ್ಕೆ ಹಾಕ್ತಾ ಇದ್ದೇನೆ. ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಗ್ಯಾಸ್ ಆನ್ ಮಾಡಿ ಈ ಸಾರು ಕುದಿಲಿಕ್ಕೆ ಇಡಬೇಕು. ಇದು ಕುದೀತಾ ಬರುವಾಗ ಸ್ವಲ್ಪ ಇದನ್ನು ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ಲದ ತಳೆ ಹಿಡಿಬಹುದು. ಈಗ ನೋಡಿ, ಇದಕ್ಕೆ ಹುಳಿ ಹಾಕಲಿಲ್ಲ, ಹಾಗಾಗಿ ಇಲ್ಲಿ ಚಿಕ್ಕ ಲಿಂಬೆ ಗಾತ್ರದಷ್ಟು ಹುಣಸೆ ಹುಳಿ ನೀರಿನಲ್ಲಿ ನೆನೆಸಿಟ್ಟಿದ್ದೆ. ಆ ನೀರನ್ನು ಇದಕ್ಕೆ ಹಾಕ್ತಾ ಇದ್ದೇನೆ. ಹುಳಿ ಎಷ್ಟು ಬೇಕು ನೋಡಿಕೊಂಡು ಹುಳಿ ನೀರನ್ನು ಹಾಕಿಕೊಳ್ಬೇಕು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ಪೂರ್ತಿ ಮುಚ್ಚಳ ಮುಚ್ಚದೆ ಈ ರೀತಿ ಮುಚ್ಚಳ ಮುಚ್ಚಿದನ್ನು ಕುದಿಲಿಕ್ಕೆ ಬಿಡಬೇಕು, ಇಲ್ಲದಿದ್ದರೆ ಉಕ್ಕಿ ಬರ್ತದೆ. ಈಗ ನೋಡಿ, ಈಗ ಚೆನ್ನಾಗಿ ಇದು ಕುದಿ ಬಂದಿದೆ. ಈಗ ಗ್ಯಾಸನ್ನು ಸ್ವಲ್ಪ ಸ್ಲೋ ಇಟ್ಟಿದ್ದೇನೆ. ಇನ್ನೂ ಐದು ನಿಮಿಷ ಇದು ಚೆನ್ನಾಗಿ ಕುದಿ ಬರಲಿ. ಈಗ ಇದಕ್ಕೆ ಉಪ್ಪು ಕಡಿಮೆ ಇದ್ದರೆ ನೋಡಿಕೊಂಡು ಉಪ್ಪನ್ನು ಹಾಕಿಕೊಳ್ಬೇಕು. ಉಪ್ಪು ಸ್ವಲ್ಪ ಕಡಿಮೆ ಆಗಿತ್ತು, ಹಾಗಾಗಿ ಉಪ್ಪನ್ನು ಹಾಕಿದ್ದೇನೆ. ಹುಳಿ ಬೇಕಿದ್ದರೆ ಕಡಿಮೆ ಇದ್ದರೆ ಹುಳಿಯ ನೀರನ್ನು ಹಾಕಿಕೊಳ್ಬೋದು. ಈಗ ಇದು ಕುದೀತಾ ಇರಲಿ. ಇಲ್ಲಿ ಒಗ್ಗರಣೆಗೆ ರೆಡಿ ಮಾಡಲಿಕ್ಕೆ ಗ್ಯಾಸ್ ಆನ್ ಮಾಡಿ ಒಗ್ಗರಣೆ ಪಾತ್ರೆ ಇಟ್ಟು ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಕೊಬ್ಬರಿ ಎಣ್ಣೆ ಹಾಕಿದ್ದೇನೆ, ಅಥವಾ ಯಾವುದೇ ಕುಕ್ಕಿಂಗ್ ಆಯಿಲು ಯೂಸ್ ಮಾಡ್ಬೋದು. ಹಾಗೆ ಎಣ್ಣೆ ಬಿಸಿ ಆಗ್ತಾ ಬರುವಾಗ ಅರ್ಧ ಚಮಚ ಸಾಸಿವೆ, ಕಾಲು ಚಮಚದಷ್ಟು ಇಂಗು ಪುಡಿ. ಚೆನ್ನಾಗಿ ಸಾಸಿವೆ ಸಿಡಿದ ನಂತರ ಐದರಿಂದ ಆರು ಎಸಳು ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕಿ ಈ ಬೆಳ್ಳುಳ್ಳಿ ಚೆನ್ನಾಗಿ ಕೆಂಪಾಗಿ ಫ್ರೈ ಆಗುವ ತನಕ ಫ್ರೈ ಮಾಡಿಕೊಳ್ಬೇಕು. ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆದ್ರೇ ಸಾರು ಕೂಡ ಒಗ್ಗರಣೆ ಹಾಕುವಾಗ ಚೆನ್ನಾಗಿ ಪರಿಮಳ ಬರ್ತದೆ. ಹಾಗೆ ಸ್ವಲ್ಪ ಕರಿಬೇವನ್ನು ಹಾಕಿ ಈಗ ನೋಡಿ ಒಗ್ಗರಣೆ ಆಗಿದೆ. ಆ ನಂತರ ಇದನ್ನು ಸಾರಿಗೆ ಹಾಕಿಕೊಳ್ಬೇಕು. ಹಾಕಿದ ತಕ್ಷಣ ಮುಚ್ಚಳ ಮುಚ್ಚಿ ಸ್ವಲ್ಪ ಹೊತ್ತಿನ ನಂತರ ಮುಚ್ಚಳ ತೆಗೀರಿ. ಈಗ ನೋಡಿ, ಮನೆ ತುಂಬ ಪರಿಮಳ kudutha saaru, ಹುರುಳಿಕಾಳು ಸಾರು ರೆಡಿಯಾಗಿದೆ. ಈ ಸಾರು ಇದೇ ರೀತಿಯಲ್ಲಿ ಒಂದು ಸಲ ಮಾಡಿ ನೋಡಿ. ಇದು ಕುಚಲಕ್ಕಿ ಅನ್ನದ ಜೊತೆ, ವೈಟ್ ರೈಸ್ ಜೊತೆ ಊಟ ಮಾಡಲಿಕ್ಕೆ ತುಂಬಾ ರುಚಿಯಾಗಿರ್ತದೆ. ಒಂದು ಸಲ ಖಂಡಿತ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.